ಪರಮಾತ್ಮನೇ ನಮಃ. ಕಣ್ಕಣನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, AtmaSakshatkara ಮಾರ್ಗದಲ್ಲಿ ಸಿದ್ಧ ಪುರುಷರು ಯಾರಿಗೆ ಸಾಕ್ಷಾತ್ಕಾರವಾಗಿದೆಯೋ, ಯಾರಿಗೆ ಆತ್ಮಾನುಭೂತಿಯಾಗಿದೆಯೋ, ಯಾರು ಆತ್ಮಾನಂದ ಆಗಿದ್ದಾರೋ, ಯಾರು ರಮಣರಾಗಿದ್ದಾರೋ, ರಮಣ ಮನೆ ತನ್ನ ಆತ್ಮನಲ್ಲಿ ನೆಲೆಸಿರುವರು, ತನ್ನ ಆತ್ಮನಲ್ಲಿ ತನ್ನ ಸ್ವರೂಪದಲ್ಲಿ ನೆಲೆಸುವರು. ಇದೇ ಪ್ರಕಾರ ಯಾವ ರೀತಿ ನಿಮಗೆ ಅನುಭವ ಆಗ್ತದೆ, ಯಾವ ರೀತಿ ನಿಮಗೆ ಅನುಭವ ಆಗ್ತದೆ, ಈ ವಿಷಯದಲ್ಲಿ ನಾವು ಹೇಳೋಣ. ಒಂದು ಸಾರಿ ನಾನು ರಾಮೇಶ್ವರ ಕಾಲ್ನಡೆಯಲ್ಲಿ ಯಾತ್ರೆ ಮಾಡುವಾಗ ತುಂಗಭದ್ರಾ ತೀರದಲ್ಲಿ AtmaSakshatkara ಖೋಜ್, AtmaSakshatkara ಯಾವ ರೀತಿ ಆಗೋದು, ಆತ್ಮಜ್ಞಾನ ಯಾವ ರೀತಿ ಪ್ರಾಪ್ತ ಮಾಡುವುದು, ಯಾರಿಗೆ ಆಗೈತೆ, ಅವ್ರು ಎಲ್ಲಿ ಸಿಗ್ತಾರೆ, ನಮ್ಗೆ ಯಾರಾದರೂ ಹೇಳ್ಕೊಡ್ತಾರ? ಏನೆಲ್ಲ ವಿಷಯ ನಡೀತಾ ಇತ್ತು, ಮನದಲ್ಲಿ ವಿಚಾರ ಆಗ್ತಾ ಇತ್ತು, ಹುಡುಕುವ ದಾರಿಯನ್ನು ಹೋಗ್ತಾ ಇದ್ದೆ. ಸಾಯಂಕಾಲ ಸಮಯ, ಅವತ್ತು ಅಮಾವಾಸ್ಯೆ, ಪೂರ್ಣಿಮಾ, ಚತುರ್ಥಿ ದಿನ ಇತ್ತು. ನಮಗೆ ಸಾಯಂಕಾಲ ಆಗುವಾಯಿತು. ಊರಿನ ಹೊರಗಡೆ ಒಂದು ಮಂದಿರ ಕಾಣಿಸ್ತು. ಸೀತಾರಾಮರು ನಮ್ಮ ಜೊತೆಯಲ್ಲಿದ್ದರು, ಉತ್ತರ ಕನ್ನಡದವರು ಇದ್ದಾಗ ನಾವು ಅಲ್ಲಿ ಉಳಿಯೋದಕ್ಕೆ 5-6 ಗಂಟೆ ಆಯಿತು. ಅಲ್ಲಿ ಉಳಿಯೋದಕ್ಕೆ ನಿರ್ಣಯ ಮಾಡ್ತೀವಿ. ಹೋಗಿ ದರ್ಶನ ಮಾಡಿದ, ಯಾರು ಪೂಜಾರಿ ಅಲ್ಲಿ ಇರಲಿಲ್ಲ, ಯಾರು ಪೂಜಾರಿ ಅಲ್ಲಿ ಇರಲಿಲ್ಲ. ನಾವು ದರ್ಶನ ಮಾಡಿದಾಗ ಅಲ್ಲಿ ಒಂದು ಮೂರ್ತಿ ಇತ್ತು. ಅಲ್ಲಿ ಯಾರು ಬರೆದಿದ್ರು, ಆತ್ಮಾನಂದ ಅವಧೂತ್ ಅವರು. ನನಗೆ ತುಂಬ ಜ್ಞಾಪಕ ಐತೆ, ನಾನು ಹೋಗಿದ್ದೀನಿ. ನಾನಲ್ಲಿ ನೋಡಿದೆ, ಯಾರೂ ಇರಲಿಲ್ಲ. ಆಶ್ರಮದಲ್ಲಿ ಯಾರು ಮಹಾತ್ಮ ಪಂಡಿತ ಇರಲಿಲ್ಲ. ಅಲ್ಲಿ ನೋಡಿ ದರ್ಶನ ಮಾಡಿ ಅವರನ್ನು ಇವತ್ತೆಲ್ಲಿ ಒಳ್ಳೆಯ ನಿರ್ಣಯ ಮಾಡಿದ್ವಿ. ನಾನು ದರ್ಶನ ಮಾಡೋಕ್ಕೆ ಹೋಗಿದ್ದೆ. ಹೋಗುವಾಗ ಅಂಥ ಒಂದು ಆಶ್ಚರ್ಯ ಘಟನೆ, ಆತ್ಮಾನಂದ ಅವಧೂತರು ನಾನು ನೋಡಿಲ್ಲ ಮೊದಲು. ಯಾವಾಗ ನಾನು ಅವರ ಮೂರ್ತಿಯ ಶಿಲೆಯ ಎದುರುಗಡೆ ನಿಂತಿದ್ದೇನೋ, ಓ ಶಿಲೆಯ ಒಳಗಡೆಯಿಂದ ಮಾತು ನನಗೆ ಕೇಳಿಸ್ತೈತೆ, ನೀನು ಇಷ್ಟು ದಿವಸ ಹೇಗೆ ಬೇಗ ಬರಲಿಲ್ಲ? ನಾನು ನಿನಗೋಸ್ಕರ ನಿನ್ನಲ್ಲಿ ನಾನು ಪ್ರತೀಕ್ಷೆ ಮಾಡುತ್ತಿದ್ದೇನೆ. ಇದನ್ನು ಕೇಳಿದ ಕ್ಷಣ ನನಗೆ ಯಾವ ರೀತಿ ಅಲ್ಲಿ ಯಾರೂ ಇಲ್ಲ, ನೀನೇ ನಾನೇ ನೀನಾಗಿದ್ದೇನೆ. ಯಾರನ್ನು ಹುಡುಕುತ್ತಿದ್ದೀಯ ಅವನೇ ನೀನಾಗಿದ್ದೀಯ. ನೀನು ಯಾರನ್ನು ಹುಡುಕುತ್ತಿದ್ದೀಯ ಅವನು ನಾನೇ ಆಗಿದ್ದೇನೆ. ನೀನು ಯಾರನ್ನು ಹುಡುಕುತ್ತಿದ್ದೀಯ ಅವನು ನೀನೇ ಆಗಿದ್ದೀಯ. ಯಾವ ರೀತಿ ಇದು ಪ್ರಗಾಢ, ಅಲ್ಲಿಂದ ಊರ್ಜಾ, ಅಲ್ಲಿಂದ ವಾಣಿ, ಶಿಲೆಯಿಂದ ಯಾವ ರೀತಿ ಪ್ರಕಟವಾಯಿತು. ನೀನು ವಿಶ್ವಾಸ ಮಾಡು, ಅವಶ್ಯಕತೆ ಇಲ್ಲ. ನಾನು ಏನಾನ ಹೇಳ್ತೀನಿ, ಎಲ್ಲ ವಿಶ್ವಾಸ ಮಾಡು. ಯಾಕಂದರೆ ಈಶ್ವರನ ಹುಡುಕುವ ಮಾರ್ಗದಲ್ಲಿ, ದೇವರನ್ನು ಹುಡುಕುವ ಮಾರ್ಗದಲ್ಲಿ ವಿಷಯ ನಿನ್ನಿಂದ ದೂರ ಆಗ್ತದೆ. ವಿಷಯ ಆದಮೇಲೆ ನೀನು ಮತ್ತು ಪರಮಾತ್ಮ ಅಲ್ಲಿ ಇರ್ತೀರ. ಇದ್ದ ಕಾರಣ ಏನೆಲ್ಲ ಅನುಭವ ಆಗ್ತದೆ ನಿನಗೆ ಅದು ಗೊತ್ತಾಗ್ತದೆ. ಯಾಕಂದರೆ ನಿನ್ನ ಹತ್ರ ವಿಷಯ ಏನೂ ಇಲ್ಲ, ನನ್ನ ಮನೆ, ನನ್ನ ಕೆಲಸ ಏನಿಲ್ಲ, ನಿನ್ನ ಹತ್ರ ಕೇವಲ ಈಶ್ವರನ ಚಿಂತನೆ ಇಲ್ಲ, ಅದು ಏನು ಇಲ್ಲ. ಇದ ಕಾರಣ ನಿನಗೆ ಎಲ್ಲ ಅನುಭವ ಯಾವಾಗ ಅನುಭವ ಆಗ್ತದೆ? ನಾನು ಒಳಗಡೆ ಪ್ರವೇಶ ಮಾಡಿದಾಗ ಇದೆಲ್ಲ ಅನುಭೂತಿ ಆಗ್ತದೆ. ಸ್ವಯಂ ಅನುಭೂತಿ ಸ್ವಸ್ವರೂಪದಲ್ಲಿ ನಿಂತಾಗ ಇದೆಲ್ಲ ಆಗ್ತದೆ. ನನಗೆ ಭಯವಾಯಿತು, ಎಲ್ಲಿ ನಿಂತಿದ್ರು ಅಲ್ಲಿ ನನಗೆ ಸೆಕೆ ಆಗುವ ಆಯಿತು. ಏನೆಲ್ಲ ನಾನು ನೋಡಿದ್ದೀನಿ, ಇದು ಏನು ಹೇಳ್ತಾ ಇದ್ರು ಸ್ವಾಮಿಗಳು ನೋಡೋಣ. ಅಲ್ಲಿ ಕಲ್ಲಿನಲ್ಲಿ ಅವರ ಪ್ರತಿಮೆನಲ್ಲಿ ಅವರು 969ರಲ್ಲಿ ಸಮಾಧಿ ಸ್ಥಿತರಾದರು. ನಾನು ನೋಡಿದ್ವಿ, ನೀನೇ ನಾನಾಗಿದ್ದೀಯಾ, ಇದು ನಿನ್ನ ಸಮಾಧಿಯಾಗಿದೆ, ನಾನೇ ನೀನಾಗಿದ್ದೀಯ, ನೀನೇ ನಾನಾಗಿದ್ದೀಯ, ನನ್ನ ನಿನ್ನಲ್ಲೇನು ಭೇದವಿಲ್ಲ. ಸಮಾಧಿಯಿಂದ ಇದೇ ಪ್ರಕಾರದಲ್ಲಿ ಆಯಿತು. ಯಾಕಂದರೆ ಇದೇ ಒಂದು ಘಟನಾ ಶಂಕರಾಚಾರ್ಯವರಿಗೆ ಕಾಲಟಿಂದ ಕಾಲ್ನಡೆ ಬಂದಾಗ ಅವರಿಗೆ ನರ್ಮದಾ ತೀರದಲ್ಲಿ ಅನುಭವ ಆಗಿದೆ, ಎಲ್ಲೋ ಉಲ್ಲೇಖವಾಗಿದೆ. ಉಲ್ಲೇಖ ಆಗಿದೆ, ನೀವು ಓದಿ ಮರ್ತೋಗ್ತೀರಾ, ಯಾವಾಗ ನಿಮಗೆ ಸ್ವತಃ ಅನುಭವ ಆಗ್ತದೋ ಮರೆಯೋದಕ್ಕಾಗೋದಿಲ್ಲ. ಯಾಕಂದರೆ ಅದೊಂದು ಘಟನೆ ಆಶ್ಚರ್ಯ, ನಿಮಗೂ ಗೊತ್ತಿಲ್ಲ. ಇದೇ ಪ್ರಕಾರ ಒಂದು ಆಶ್ಚರ್ಯ ಘಟನೆ ಆಗಿದೆ. ಹಾಗೆ ನಿಮಗೆ ಬೋಧವಾಗ್ತದೆ. ಬೋಧ, ಬೋಧ, ಜ್ಞಾನ ಬೋಧ, ನಿನಗೆ ಸ್ಮೃತಿ, ನಿನಗೆ ಜ್ಞಾಪಕ ಬಂದಾಗ ಪರಮಾತ್ಮ ಹುಡುಕುವ ಮಾರ್ಗದಲ್ಲಿ ನಿನ್ನ ದೃಢ ವಿಶ್ವಾಸ ಇನ್ನೂ ಹೆಚ್ಚಾಗ್ತದೆ. ನಾನು ಬೇರೆ ಕಡೆ ಹುಡುಕುತ್ತಿದ್ದೆ, ಬೇರೆಯವ್ರನ್ನ ಹುಡುಕುತ್ತಿದ್ದೆ, ಆಗ ನನಗೆ ಗೊತ್ತಿರಲಿಲ್ಲ.
ಅವನು ನಾನೇ ಆಗಿದ್ದೇನೆ. ನನ್ನ ಜ್ಞಾಪಕ ಹೀಗೆ ಬಂತು, ನಾನು ಮೊದಲು ಬಂದಿದ್ದೇನೆ, ನನ್ನ ವಾಸನೆ ಶೇಷ ಇದ್ದ ಕಾರಣ ನಾನು ವಾಪಸ್ ಮತ್ತೆ ಬರಬೇಕಾಗಿತ್ತು. ಈಗ ನನ್ನ ವಾಸನೆ ಎಲ್ಲ ನಷ್ಟ ಆಗಿದೆ. ನಾನು ತುಂಬ ಪ್ರಗಾಢದಿಂದ ಪರಮಾತ್ಮನ ನನ್ನ ಒಳಗಡೆ ಹುಡುಕಬೇಕು. ಹುಡುಕುವ ಅವಶ್ಯಕತೆ ಇಲ್ಲ, ಹುಡುಕಿದ್ದಿ. ಕೇವಲ ಜ್ಞಾನ ಬೇಕು. ಸತ್ಯ ಯಾವುದು? ಇದು ನಾನು ಇಷ್ಟು ದಿವಸ ತಿಳ್ಕೊಂಡು ಅದೇ ಸತ್ಯ, ಸತ್ಯ ಅಲ್ಲ. ಸತ್ಯ ಈ ನನ್ನ ಸ್ವಸ್ವರೂಪವನ್ನು ನೋಡುವುದು, ನನ್ನ ಸ್ವಸ್ವರೂಪ ನಿಲ್ಲುವುದು, ಇದೇ ಸತ್ಯವಾಗಿದೆ ಅಂತ ನಿನಗೆ ಜ್ಞಾಪಕ ಆಜ, ಪುನರ್ಸ್ಮೃತಿ ಆಜ, ಪುನರ್ಜನ್ಮ ನಿನಗೆ ಯಾವುದು ಬಂದ ಮೇಲೆ ನೀನು ನಿನ್ನ ಸ್ವಸ್ವರೂಪದಲ್ಲಿ ನಿಲ್ತೀಯ. ಆಗ ಅವ್ರು ಹೇಳಿದಾಗ ನನಗೆ ವಹಿ ಚಿಂತೆ ಆಯಿತು, ಆತ್ಮಾನಂದವ್ರು ಯಾರು? ನಾನು ನೋಡಿದೆ ಇವರ ಸಮಾಧಿ, ನನ್ನ ಜನ್ಮ ಏನಾದರೂ ಮೇಲ್ ಆಯ್ತಾ ನೋಡ್ತಾ ಇದ್ದೀನಿ. ನೋಡುವಾಗ ಏನು ಆಗಿರ್ಬೋದು, ಆಗಿಲ್ಲ, ಇದರಿಂದ ಏನು ಹೇಳುವ ಅವಶ್ಯಕತೆ ಇಲ್ಲ. ಯಾಕಂದರೆ ಇದೊಂದು ಆಶ್ಚರ್ಯ ಘಟನೆ. ಸಮಾಧಿ ಪುರುಷರು ಆದ ಮೇಲೆ ನೀವು ಯಾವ ರೀತಿ ಸಾಧನೆ ಮಾಡುವ, ಅಲ್ಲಿ ನಿಮಗೆ ಸಹಕಾರಿ ಆಗ್ತಾರೆ, ಸಹಯೋಗಕಾರಿ ಆಗ್ತಾರೆ, ಅವರು ಸಹಾಯ ಮಾಡ್ತಾರೆ ನಿಮಗೆ. ಯಾವ ರೀತಿ ಇದರಿಂದ ನಿಮ್ಮ ದೃಢ ನಿರ್ಣಯ ಆಗ್ತದೆ. ಯಾರನ್ನು ಹುಡುಕುತ್ತಿದ್ದೀಯಾ ನೀನು? ಅವನೇ ಆಗಿದ್ದೀಯಾ, ಅವನು ನೀನೇ ಆಗಿದ್ದೀಯಾ, ನೀನೇ ಹುಡುಕ್ತಿದ್ದೀಯಾ, ಈಗ ತಿಳಿದುಕೋ ಅಂತ ಆದಾಗ ನಿನ್ನ ಜನ್ಮ ಜನ್ಮದ ಗ್ರಂಥಿಯ ಓದಿದರೆ ನೀವು ಶಾಕ್ ಆಗೋದಿಲ್ಲ. ನಿಮ್ಮ ಸಾನ್ನಿಧ್ಯದಲ್ಲಿ ಯಾರಾದರೂ ಹೇಳಿದ್ರೆ ಶಾಕ್ ಆಗೋದಿಲ್ಲ. ಇದೇ ಪ್ರಕಾರ ನೀವು ಯಾರಿಗೂ ಪರಿಚಯ ಇಲ್ಲ, ಬೇರೆ ಕಡೆ ಹೋಗಿದ್ದೀರಾ, ಸಿಕ್ಕಿ ನಿಮಗೆ ಒಂದೇ ಕ್ಷಣ ಹೇಳಿಬಿಟ್ರೆ ನಿಮಗೆ ಆಗ ನೀವು ವಿಶ್ವಾಸ ಮಾಡಿಕೊಳ್ತೀರ, ಅವರ ಅನುಭವವನ್ನು ಮಾಡಿಕೊಳ್ತೀರ. ಅವರನ್ನು ನಾನು ಹುಡುಕಿದೆ, ಇವರು ಯಾರು, ನನಗೆ ಯಾವ ಸಂದೇಶವನ್ನು ಹೇಳ್ತಾ ಇದ್ದಾರೆ ಅಂತ ಹುಡುಕಿದೆ. ನನಗೆ ಗೊತ್ತಾಯಿತು, ಅವಧೂತನ ಆತ್ಮಾನಂದ ಅವಧೂತರವರು ಶ್ರೀಶೈಲ ಪೀಠಾಧೀಶ್ವರು, ದತ್ತ ಪೀಠಾಧೀಶ್ವರು ನನಗೆ ಗೊತ್ತಾಯಿತು. ಗೊತ್ತಾದ ನನಗೆ ಅವರು ಏನು ಸಂಬಂಧವಾಗಿದೆ. ಇದೇ ಪ್ರಕಾರ ಅವಧೂತ್ ಪುರುಷರು, ಮುಕ್ತ ಪುರುಷರು, ನೀವು ನಾವು ಯಾವ ಸಾಧನೆ ಮಾಡಬೇಕು, ನೀವು ಪ್ರಯಾಸ ಮಾಡಿ ರಸ್ತೆಯಲ್ಲಿ ನಡೆದು ಹೋಗಿ, ಆಗ ನಿಮಗೆ ಎಲ್ಲ ಶುಭ ಆಗ್ತದೆ, ಅಶುಭ ಇಲ್ಲ, ಎಲ್ಲ ಸರಿಯಾಗಿ ಆಗ್ತದೆ. ನೀವು ರಸ್ತಾನ ನೋಡಬೇಕು, ರಸ್ತಾನ ನೀವೇ ತಯಾರು ಮಾಡಬೇಕು. ಆಗ ನೀವು ರಸ್ತಾನ ತಯಾರು ಮಾಡಿದ ನಂತರ ನೀವು ನಿಮಗೆ ಇದೇ ಪ್ರಕಾರ ಅನುಭೂತಿ ಆಗ್ತಾಯಿದೆ. ಅನುಭೂತಿ ಆಗಿದಾಗ ನಿಮಗೆ ನಿಮ್ಮ ಸ್ಮೃತಿ, ನಿಮ್ಮ ಜ್ಞಾನ, ನೀವು ಮೊದಲನೇ ಯಾವ ರೀತಿ ಇದ್ದರೆ ಇದೇ ಪ್ರಕಾರ ನಿಮಗೆ ಸ್ಪಷ್ಟವಾಗಿ ಕಾಣಿಸ್ತದೆ ತನ್ನ ಸ್ವಸ್ವರೂಪದಲ್ಲಿ. ಅವು ಕಾಣಿಸಿದಾಗ ನೀವು ಆತ್ಮಸಾಕ್ಷಾತ್ ಅಧಿಕಾರಿ ಆಗ್ತೀರಾ. ಅಧಿಕಾರಿ ಆಗ್ತೀವಿ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.